Hi hello welcome back to my channel. ಇವತ್ತಿನ ಒಂದು ವಿಡಿಯೋದಲ್ಲಿ ಆ್ಯಂಟಿಕ್ ಜುಮ್ಕಾ ಡಿಸೈನ್ನ ತಂದಿದ್ದೀನಿ ಬನ್ನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ವಿಡಿಯೋದಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ಒಂದು ಆ್ಯಂಟಿಕ್ ಜುಮ್ಕಾ, ತುಂಬಾ ಚೆನ್ನಾಗಿದೆ. ಹಾಗೆ ಪಿಕಾಕ್ ಡಿಸೈನಲ್ಲಿದೆ ಟಾಪಲ್ಲಿ, ಹಾಗೆ ಮಧ್ಯದಲ್ಲಿ ಎಲಿಫೆಂಟ್ ಡಿಸೈನ್ ಇದೆ, ತುಂಬ ಚೆನ್ನಾಗಿದೆ. ನೆಕ್ಸ್ಟ್ ನೋಡೋದಾದರೆ ಹದಿನಾರು ಗ್ರಾಮು ಇನ್ನೂರೈವತ್ತು ಮಿಲಿ ಇರುವಂತಹ ಈ ಒಂದು ಆ್ಯಂಟಿಕ್ ಜುಮ್ಕಾ ಪಿಕಾಕ್ ಡಿಸೈನ್ ಇದೆ, ಹಾಗೆ ಲಕ್ಷ್ಮಿ ಡಿಸೈನ್ ಇದೆ. ಮೇಲೆ ಟಾಪಲ್ಲಿ ಲಕ್ಷ್ಮಿ ಡಿಸೈನ್ ಇರೋದ್ರಿಂದ ಇದು ಒಂಥರ ಈಗ ಟ್ರೆಂಡಿಂಗಲ್ಲಿರುವಂತಹ ಇಯರಿಂಗ್ಗಳಲ್ಲಿ ಇದು ಒಂದು ಅಂತಲೇ ಹೇಳ್ಬೋದು. ಹಾಗೆ ಇದು ಒಂಥರ ನಕಾಶೆ ಡಿಸೈನಲ್ಲಿರುವಂತಹ ಒಂದು ಡಿಸೈನ್ ಆಗಿರುತ್ತೆ. ನೆಕ್ಸ್ಟ್ ನೋಡೋದಾದರೆ ಈಗ ಈಗ ಟ್ರೆಂಡಿಂಗಲ್ಲಿರೋದು ಅಂದರೆ ಈ ಡಬಲ್ ಜುಮ್ಕಾ, ಅಂದರೆ ಕೆಳಗಡೆ ಜುಮ್ಕಾ ಡಿಸೈನ್ ಇರುತ್ತೆ, ಮೇಲ್ಗಡೆ ಒಂಥರ ಜುಮ್ಕಾದಲ್ಲೇ ಡಿ ಡಿಫ್ರೆಂಟ್ ಆಗಿರುತ್ತೆ, ಇದು ಟಾಪಲ್ಲಿ ನಾರ್ಮಲ್ ಆಗಿರುತ್ತೆ. ಹಾಗೆ ನೆಕ್ಸ್ಟ್ ನೋಡೋದಾದರೆ ಹನ್ನೆರಡು ಗ್ರಾಮು ಇನ್ನೂರ ಇಪ್ಪತ್ತು ಮಿಲಿ ಇರುವಂತಹ ಈ ಜುಮ್ಕಾ, ಇದು ಅಷ್ಟೇ ನಕಾಸ ಡಿಸೈನಲ್ಲಿದೆ. ಹಾಗೆ ಮೇಲ್ಗಡೆ ಟಾಪಲ್ಲಿ ಪಿಕಾಕ್ ಡಿಸೈನ್ ಇದೆ, ಮಧ್ಯದ ಗೆಜ್ಜೆಗಳನ್ನ ಹಾಕಿದ್ದಾರೆ. ಯಾವುದೇ ಯಾವುದೇ ರೀತಿ ಬೀಡ್ಸ್ನ ಯೂಸ್ ಮಾಡಿಲ್ಲ, ಮಧ್ಯದಲ್ಲಿ ಮಾತ್ರ ರೂಬಿಯನ್ನು ಹಾಕಿದ್ದಾರೆ, ಒಂದೇ ಒಂದು ಸ್ಟೋನ್ ಕೊಟ್ಟಿದ್ದಾರೆ. ಹಾಗೆ ಅಲ್ಲಿ ಪಿಕಾಕ್ ಡಿಸೈನ್ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಇದು ಹದಿನಾಲ್ಕು ಗ್ರಾಮು ಆರುನೂ ಆರುನೂರು ಮಿಲಿ ಇರುವಂತಹ ಈ ಒಂದು ಇಯರಿಂಗು ತುಂಬ ಹೆವಿಯಾಗಿದೆಯೇನೋ ಅಂತ ಕಾಣಿಸುತ್ತೆ. ಈ ಒಂದು ಇಯರಿಂಗ್ ಹಾಕೊಂಡ್ಬಿಟ್ರೆ ಬೇರೆ ಯಾವುದೇ ರೀತಿ ಒಡವೆ ಹಾಕೊಳ್ಳಿಲ್ಲ ಅಂದ್ರೂ ಇದೇ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಲಕ್ಷ್ಮೀ ಡಿಸೈನ್ ಇರೋದ್ರಿಂದ ಟೆಂಪಲ್ ಜ್ಯುವೆಲ್ರಿ ಅಂತಲೂ ಕರೀತಾರೆ ಇದನ್ನು. ಹನ್ನೊಂದು ಗ್ರಾಮು ಮುನ್ನೂರ ಎಪ್ಪತ್ತು ಮುನ್ನೂರ ಅರವತ್ತು ಮಿಲಿ ಇರುವಂತಹ ಈ ಒಂದು ಇಯರಿಂಗು ಇದೊಂದು ಒಂಥರ ಡಿಫ್ರೆಂಟ್ ಡಿಸೈನ್ ಅಂತಲೇ ಹೇಳ್ಬೋದು. ಏಕೆಂದರೆ ಈಗ ಅಷ್ಟು ತೋರಿಸಿರೋ ಎಲ್ಲ ಡಿಸೈನ್ಗಿಂತ ಇದೊಂಥರ ಚಿಕ್ಕದಾಗೂ ಕಾಣಿಸುತ್ತೆ. ಹಾಗೆ ಎಲ್ಲೂ ಬೀಡ್ಸ್ಗಳನ್ನ ಯೂಸ್ ಮಾಡಿಲ್ಲ, ಪಿಕಾಕ್ನ ಯೂಸ್ ಮಾಡಿದ್ದಾರೆ ಅಷ್ಟೇ. ಮಧ್ಯ ಮಧ್ಯದಲ್ಲಿ ಒಂದೊಂದು ಸ್ಟೋನ್ ಮಾತ್ರ ಇಟ್ಟಿದ್ದಾರೆ. ಹಾಗೆ ನೆಕ್ಸ್ಟ್ ನೋಡೋದಾದರೆ ಹದಿನಾರು ಗ್ರಾಮು ಐನೂರ ಅರವತ್ತು ಮಿಲಿ ಇರುವಂತಹ ಈ ಒಂದು ಇಯರಿಂಗು, ಇದರಲ್ಲಿ ಗೆಜ್ಜೆಗಳನ್ನ ಕೊಟ್ಟಿದ್ದಾರೆ. ಮೇಲೆ ಟಾಪಲ್ಲಿ ಕೊಟ್ಟಿದ್ದಾರೆ, ಕೆಳಗಡೆನೂ ಇದೆ. ಟಾ ಕೆಳಗಡೆ ಇರುತ್ತೆ, ಬಟ್ ಈ ಟಾಪಲ್ಲಿ ಇರುತ್ತಲ್ಲ, ಇದು ಒಂಥರ ಡಿಫ್ರೆಂಟಾಗಿ ಕಾಣಿಸುತ್ತೆ. ಹಾಗೆ ಇದು ಪಿಕಾಕ್ ಡಿಸೈನಲ್ಲಿದೆ. ಇದು ಹದಿನೈದು ಗ್ರಾಮು ನೂರ ಅರವತ್ತು ಮಿಲಿ ಇರುವಂತಹ ಈ ಒಂದು ಇಯರಿಂಗು, ಇದು ಅಷ್ಟೇ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಪಿಕಾಕ್ ಡಿಸೈನಲ್ಲಿದೆ, ಯೂನಿಕ್ ಡಿಸೈನ್ ಅಂತಲೇ ಹೇಳ್ಬೋದು. ತುಂಬ ಬ್ಯೂಟಿಫುಲ್ ಆಗಿದೆ, ಸ್ಯಾರಿಗಳಿಗೂ ಸಹ ತುಂಬ ಚೆನ್ನಾಗಿ ಮ್ಯಾಚ್ ಆಗುತ್ತೆ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಕೊಟ್ಟು ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮೂಲಕ ತಿಳಿಸಿ. Thank you for watching. Take care. Bye.